Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ಒಂದು ಚಿಕ್ಕ ಪರಿಹಾರನ ಮಾಡಿಕೊಂಡ್ರೆ ಸ್ವಂತ ಮನೆ ಕಟ್ಟೋದು ಆಗಿರ್ಬೋದು, ಯಾವುದೇ ಕೆಲಸ ಕಾರ್ಯಗಳು ಆಗಿರ್ಬೋದು ಸುಸೂತ್ರವಾಗಿ ನಡೆಯುತ್ತೆ ಅನ್ನೋದಕ್ಕೆ ಈ ಚಿಕ್ಕ ಒಂದು ಪರಿಹಾರನ ಮಾಡ್ಕೊಳ್ಳೋಣ. ಆ ಪರಿಹಾರ ಯಾವುದು ಅಂತ ಬನ್ನಿ ನೋಡೋಣ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಒಂದು ಸ್ವಂತ ಮನೆ ಮಾಡಿಕೊಳ್ಳಬೇಕು ಅನ್ನೋ ಆಸೆ ಇರುತ್ತೆ, ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ ಕೂಡ ಇರುತ್ತೆ, ಒಂದು ಒಳ್ಳೆಯ ಉದ್ಯೋಗಕ್ಕೆ ಹೋಗಬೇಕು ಅಂತ ಆಸೆ ಇರುತ್ತೆ, ಮಕ್ಕಳ ಮೇಲೆ ಆಸೆ ಇರುತ್ತೆ. ತುಂಬಾ ಆಸೆ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಆಸೆಗಳು ಇದ್ದೇ ಇರ್ತವೆ. ಮಕ್ಕಳಾಗಬೇಕು ಅಂತ, ಇನ್ನು ಮಕ್ಕಳಿಗೆ ಒಳ್ಳೆಯ ಹೈಯರ್ ಸ್ಟಡೀಸ್ ಕೊಡಿಸ್ಬೇಕು, ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು, ಅವರಿಗೆ ಒಳ್ಳೊಳ್ಳೆ ಉದ್ಯೋಗ ಕೊಡಿಸ್ಬೇಕು, ಜೀವನದಲ್ಲಿ ಸೆಟಲ್ ಮಾಡಬೇಕು ಅವ್ರನ್ನ ಅಂತ ತುಂಬ ಆಸೆ ಕನಸಿರುತ್ತೆ. ಜಮೀನು ಖರೀದಿ ಮಾಡಬೇಕು, ತೋಟ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ತುಂಬ ಆಸೆ ಇರುತ್ತೆ. ಶೇರು ಖರೀದಿ ಮಾಡಬೇಕು, ಮತ್ತು ಈ ವಿದೇಶ ಪ್ರಯಾಣ, ಮನುಷ್ಯನ ಆಸೆಗಳಿಗೆ ಮಿತಿನೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಾಕಷ್ಟು ರೀತಿಯ ಆಸೆ ಕನಸು ಇದ್ದೇ ಇರುತ್ತೆ. ಎಲ್ಲದಕ್ಕೂ ಮೂಲ ಹಣ. ಈ ಹಣ ನಮಗೆ ಆಕರ್ಷಣೆ ಆಗಬೇಕು, ನಾವು ಅಂದುಕೊಂಡಿದ್ದೆಲ್ಲ ನಮ್ಮ ಕೈಗೆಟುಕಬೇಕು, ಮನೆ ಮಾಡಿಕೊಳ್ಳಬೇಕು, ಜಮೀನು ಖರೀದಿ ಮಾಡಬೇಕು, ನಾವು ಆಸೆ ಪಟ್ಟಿದ್ದಂಥದ್ದೆಲ್ಲದನ್ನು ಖರೀದಿ ಮಾಡಬೇಕು, ವಾಹನ ಖರೀದಿ ಮಾಡಬೇಕು. ಹೀಗೆ ನಿಮ್ಮ ಕನಸುಗಳೆಲ್ಲವೂ ನನಸಬೇ ನನಸಾಗಬೇಕು ಅಂತ ಅಂದರೆ ಹಣ ಬೇಕೇ ಬೇಕು. ಈ ಹಣ ವಿಪರೀತವಾಗಿ ವೃದ್ಧಿ ಆಗಬೇಕು, ಸ್ವಂತ ಮನೆ ಕಟ್ಟಿಕೊಳ್ಳಬೇಕು, ಸ್ವಂತ ಭೂಮಿಯನ್ನು ಖರೀದಿ ಮಾಡಬೇಕು ಅಥವಾ ಸೈಟನ್ನಾದರೂ ಖರೀದಿ ಮಾಡಬೇಕು ಅಂದರೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂತಹ ಈ ಒಂದು ಪರಿಹಾರ, ಚಿಕ್ಕ ಪರಿಹಾರವನ್ನು ಅದ್ಭುತವಾಗಿ ನಿಮಗೆ ಕೆಲಸ ಮಾಡಿಕೊಡುತ್ತೆ. ಅಂದರೆ ಈ ಪರಿಹಾರನ ನಾವು ಸೋಮವಾರ ಕೂಡ ಮಾಡ್ಬೋದು, ಬುಧವಾರ, ಶನಿವಾರ ಈ ಮೂರು ದಿನಗಳಲ್ಲಿ ಯಾವತ್ತು ನಿಮಗೆ ಅನುಕೂಲ ಆಗುತ್ತೋ ಅವತ್ತು ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಬೇಕಾಗುತ್ತೆ. ಇವತ್ತು ಶನಿವಾರ ಮಾಡ್ಬೋದು, ಆದಷ್ಟು ಶನಿವಾರನೂ ಮಾಡೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಯಾವತ್ತೇ ಮಾ ಯಾವತ್ತೇ ಮಾಡಿಕೊಂಡ್ರೂ ಕೂಡ ಇದು ನಿಮಗೆ ಬೆಳಗ್ಗೆ ನೀವು ಎಂಟು ಗಂಟೆ ಒಳಗಡೆನೇ ಮಾಡಬೇಕು. ಅಂದರೆ ಒಂದು ಆರರಿಂದ ಎಂಟು ಗಂಟೆ ಒಳಗಡೆನೇ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಬೆಳಗ್ಗೆ ನಿಮಗೆ ಆಗಲ್ಲ ಅಂತ ಅನ್ನೋರು ಸಂಜೆ ಅಂದರೆ ಸಾಯಂಕಾಲ ನೀವು ನಾಲ್ಕರಿಂದ ಐದೂವರೆ ಒಳಗಡೆ ನೀವು ಈ ಮಾ ಪರಿಹಾರನ ಮಾಡಿಕೊಳ್ಳಬೇಕು. ಐದೂವರೆಯಿಂದ ಒಂದು ಆರು ಗಂಟೆ ಒಳಗಡೆ ಮಾಡಿಕೊಂಡು ಕೂಡ ಪರವಾಗಿಲ್ಲ. ಒಟ್ಟಾರೆ ಸೂರ್ಯ ಮುಳುಗುವುದರ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಬಿಸಿಲು ಹೊತ್ತಲ್ಲಿ ಮಾಡಿಕೊಳ್ಳಬೇಡಿ. ಅಂದರೆ ತುಂಬ ಬಿಸಿಲು ಅಂದರೆ ನಾಲ್ಕು ಗಂಟೆ ಮೂರು ಗಂಟೆಯಲ್ಲಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಈ ಪರಿಹಾರ. ತಂಪು ಹೊತ್ತಲ್ಲಿ ಸೂರ್ಯ ತಂಪಾಗ್ತಾನೆ, ಉದಯಿಸಿರುವಂತಹ ಸಂದರ್ಭದಲ್ಲಿ ಮಾಡಿಕೊಳ್ಳಿ. ಸೂರ್ಯ ಇರುವಾಗಲೇ ಸಾಯಂಕಾಲ ಒಂದು ನಾಲ್ಕು ಮೂವತ್ತು ರಿಂದ ಅಂದರೆ ಐದು ಗಂಟೆಯಿಂದ ಐದೂವರೆ ನಾಲ್ಕೂವರೆ ಈ ಯಾವುದೇ ಟೈಮಲ್ಲಿ ನೀವು ಮಾಡ್ಕೊಳ್ಬೋದು. ಆರು ಗಂಟೆ ಒಟ್ಟಿನಲ್ಲಿ ಆರು ಗಂಟೆ ಒಳಗಡೆ ನೀವು ಮಾಡಿಕೊಂಡ್ರೆ ಆಯಿತು. ಸ್ನೇಹಿತರ, ವಿಪರೀತ ಧನ ಪ್ರಾಪ್ತಿ ಯೋಗ ನಿಮ್ಮನ್ನು ಹುಡಿಕೊಂಡು ಬರುತ್ತೆ. ಹಣ, ಆಸ್ತಿ, ಒಡವೆ ಏನು ಬೇಕಾದರೂ ಖರೀದಿ ಮಾಡ್ತೀರಾ. ಜೀವನದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇರ್ತೀರಾ. ರಾಜಕೀಯವಾಗಿ ಬೆಳಿಬೇಕಾ, ಎಲೆಕ್ಷನಲ್ಲಿ ನಿಂತ್ಕೋಬೇಕಾ, ಇಲ್ಲ ಏನಾದರೂ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು, ಒಂದು ಒಳ್ಳೆಯ ಹೆಸರು ಮಾಡಬೇಕು, ಚೆನ್ನಾಗಿ ಹಣ ಮಾಡಬೇಕು, ಲಕ್ಸುರಿ ಲೈಫನ್ನು ನಾವು ಫೈಡ್ ಮಾಡಬೇಕು ಅಂತ ಪ ಆಸೆ ಇರೋರು ಈ ಪರಿಹಾರ ಮಾಡಿದ ನಂತರ ನಿಮಗೆ ಗೊತ್ತಾಗುತ್ತೆ ಎಷ್ಟೆಲ್ಲ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗಿವೆ, ಎಷ್ಟೆಲ್ಲ ನಿಮಗೆ ಅದೃಷ್ಟ ಬಂದಿದೆ ಅಂತ ಹೇಳಿ. ಸೋಮವಾರ ಶಿವನ ಅನುಗ್ರಹದೊಂದಿಗೆ ಮಾಡಿಕೊಳ್ಳಬಹುದು, ಬುಧವಾರ ಗಣಪತಿ ಅನುಗ್ರಹದೊಂದಿಗೆ ಮಾಡಿಕೊಳ್ಳಬಹುದು, ಹಾಗೆ ಶನಿವಾರದ ದಿನ ಶನಿ ಮತ್ತು ವಿಷ್ಣುವಿನ ಒಂದು ಅನುಗ್ರಹದೊಂದಿಗೆ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಈ ಪರಿಹಾರ ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಡುತ್ತೆ. ಮೊದಲನೆಯದಾಗಿ ನೀವು ಭೂಮಿ ಖರೀದಿ ಮಾಡಬೇಕು, ಜಾಗ ಏನಾದರೂ ನಾನು ಮಾಡಿಕೊಳ್ಳಬೇಕು ಅಂತ ಅಂದರೆ ನೀವು ಇವತ್ತು ಮಾಡಬೇಕಾಗಿರೋದು ಬುಧವಾರ ದಿನ ಮಾಡಿಕೊಳ್ಳಬಹುದು. ಹೇಳಿದಾಗೆ ಶನಿವಾರ, ಬುಧವಾರ, ಸೋಮವಾರ ಈ ಮೂರು ದಿನಗಳಲ್ಲಿ ಯಾವುದಾದರೂ ಒಂದು ದಿನ ನೀವು ಖಂಡಿತ ಮಾಡ್ಕೊಳ್ಳಿ. ಶನಿವಾರ ಕೂಡ ನೀವು ಮಾಡಿಕೊಳ್ಳಬಹುದು. ಬೆಳಿಗ್ಗೆ ಎಂಟು ಗಂಟೆ ಅಂದರೆ ಎಂಟು ಗಂಟೆ ಒಳಗಡೆ ನಿಮ್ಮ ದೇವ ನಿಮ್ಮ ದೇವಾಲಯ ಯಾವುದಾದರೂ ಇದೆಯಾ ತೀರದಲ್ಲಿ, ಸುತ್ತಮುತ್ತ ದೇವಾಲಯ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಅರಳಿ ಮರ ಇತ್ತು ಅಂತಂದರೆ ಆ ಅರಳಿ ಮರಕ್ಕೆ ನೀವು ಒಂದು ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಳ್ಳಿ. ಒಂದು ಕೆಂಪು ಬಣ್ಣದ ದಾರ ನೀವು ಮಾಡಿಕೊಂಡು ತೆಗೆದುಕೊಳ್ಳಬಹುದು. ಕೆಂಪು ಬಣ್ಣದ ದಾರ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅಲ್ಲಿಂದ ತಗೊಂಡು ಬಂದು ನೀವು ಒಂದು ದಾರವನ್ನು ತೆಗೆದುಕೊಂಡು ಆ ಕೆಂಪು ಬಣ್ಣದ ದಾರವನ್ನು ಅರಳಿ ಮರಕ್ಕೆ ಕಟ್ಟಬೇಕಾಗುತ್ತದೆ. ಕಟ್ಟಿಬಿಟ್ಟು ನೀವು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ. ಸುಮಾರು ಒಂದು ಐದು ಪ್ರದಕ್ಷಿಣೆಯನ್ನು ಹಾಕೊಳ್ಳಿ. ಪ್ರದಕ್ಷಿಣೆ ಹಾಕೊಂಡು ಆದಮೇಲೆ ಸ್ನೇಹಿತರೆ ಸಾಸಿವೆ ಬರುತ್ತೆ ನೋಡಿ, ಬಿಳಿ ಸಾಸಿವೆ. ಇವಾಗ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದು ಕೂಡ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಈ ಬಿಳಿ ಸಾಸಿವೆ ಕೂಡ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಹತ್ತರಿಂದ ಇಪ್ಪತ್ತು ರೂಪಾಯಿಗೆ ತಗೊಂಡು ಬಂದುಬಿಟ್ರೆ ಸಾಕು. ಒಂದು ಸ್ಪೂನಷ್ಟು ಬೇಕಾಗುತ್ತೆ ಈ ಪರಿಹಾರಕ್ಕೆ. ಆ ದಾರವನ್ನು ಕಟ್ಟಿ ಸಂಕಲ್ಪ ಮಾಡಿಕೊಂಡು ಕೈಯಲ್ಲಿ ಈ ಬಿಳಿ ಸಾಸಿವೆಯನ್ನು ಇಟ್ಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಆ ಒಂದು ಅರಳಿ ಮರದ ಬುಡಕ್ಕೆ ನೀವು ಈ ಬಿಳಿ ಸಾಸಿವೆಯನ್ನು ಹಾಕಿಬಿಡಿ. ಹಾಕಿ ಬೇಡಿಕೊಂಡು ಬರಬೇಕು. ನನಗೆ ಸ್ವಂತ ಮನೆ ಆಗಬೇಕು, ಸ್ವಂತ ಮನೆ ಇರಬೇಕು, ಮತ್ತು ದಿನದ ಈ ಇಷ್ಟು ದಿನದ ಒಳಗಡೆನೇ ಆಗಬೇಕು, ನನಗೆ ಈ ಸ್ವಂತ ಮನೆಯ ಯೋಗವನ್ನು ಕರುಣಿಸು ಅಂತ ಬೇಡ್ಕೋಬೇಕು. ಯಾಕಂದರೆ ಕೆಲವೊಬ್ಬರಿಗೆ ಜೀವನ ಪರ್ಯಂತ ಕೂಡ ಸ್ವಂತ ಮನೆ ಇರುವಂತಹ ಯೋಗ ಬರೋದಿಲ್ಲ. ಜೀವನ ಪರ್ಯಂತ ಬಾಡಿಗೆ ಮನೆಯಲ್ಲೇ ಇದ್ದು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಅವರು ಹಾಗೆ ಬದುಕ್ತಾ ಇರ್ತಾರೆ, ಅವರ ಮಕ್ಕಳು ಕೂಡ ಹಾಗೆ ಬದುಕ್ತಾ ಇರ್ತಾರೆ. ಇದಕ್ಕೆಲ್ಲ ಅಂತ್ಯ ಆಡಬೇಕು. ಜೀವನದಲ್ಲಿ ಒಂದು ನಿವೇಶನವಾದರೂ ಮಾಡಿಕೊಳ್ಳಬೇಕು, ಒಂದು ಚಿಕ್ಕದಾದಂಥ ಸ್ವಂತ ಮನೆ ಏನಾದರೂ ಮಾಡಿಕೊಳ್ಳಬೇಕು ಅಂದರೆ ಖಂಡಿತ ಸ್ನೇಹಿತರೆ ಈ ಒಂದು ಪರಿಹಾರ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೆಲಸವನ್ನು ಮಾಡುತ್ತೆ. ಈ ರೀತಿ ನೀವು ಸೋಮವಾರ, ಬುಧವಾರ ಮತ್ತು ಶನಿವಾರದ ದಿನ ಮಾಡಿಕೊಳ್ಳಿ. ಇದು ಸುಮಾರು ನೀವು ಎಷ್ಟು ಸತಿ ಮಾಡಿಕೊಳ್ಳಬೇಕು ಅಂತ ಅಂದರೆ ಸ್ನೇಹಿತರೆ, ಸುಮಾರು ಇಪ್ಪತ್ತೊಂದು ಸಲ ನೀವು ಮಾಡಿಕೊಳ್ಳಬೇಕಾಗುತ್ತೆ. ಇಪ್ಪತ್ತೊಂದು ದಿನ ನೀವು ಮಾಡಿಕೊಳ್ಳಬೇಕು. ಸೋಮವಾರ, ಬುಧವಾರ, ಶನಿವಾರ ಲೆಕ್ಕದಲ್ಲೇ ಮಾಡ್ಕೊಂಡು ಹೋಗಿ ಇಪ್ಪತ್ತೊಂದು ದಿನ ನೀವು ಮಾಡ್ಕೊಳ್ಳಿ. ಮಧ್ಯದಲ್ಲಿ ಮಾಡೋಕ್ಕೆ ಆಗಿಲ್ಲ ಅಂದರೆ ಗ್ಯಾಪ್ ಬಿಟ್ಟು ಕೂಡ ನೀವು ಮಾಡ್ಕೊಳ್ಬಹುದು.
ನೀವು ಆಸೆ ಪಟ್ಟಂತಹದ್ದು ಎಲ್ಲ ನೆರವೇರುತ್ತೆ. ಕೆಂಪು ಬಣ್ಣದ ದಾರವನ್ನು ಕಟ್ಟಿ ಅರಳಿ ಮರಕ್ಕೆ ನಮಸ್ಕಾರ ಮಾಡಿಕೊಳ್ಳಿ. ಕೈಯಲ್ಲಿ ಬಿಳಿ ಸಾಸಿವೆ ಇಟ್ಕೊಳ್ಳಿ. ಪ್ರದಕ್ಷಿಣೆ ಒಂದು ಐದು ಪ್ರದಕ್ಷಿಣೆ ಹಾಕೊಳ್ಳಿ. ಬುಡ ಏನಿದೆ ಅರಳಿ ಮರದ ಬುಡ, ಅಲ್ಲಿ ನೀವು ಈ ಬಿಳಿ ಸಾಸಿವೆಯನ್ನು ಸ್ವಲ್ಪ ಮಣ್ಣಲ್ಲಿ ಹಾಕಿಬಿಟ್ಟು ಬಂದ್ಬಿಡಿ. ಈ ರೀತಿ ಮಾಡಿದರೆ ಸ್ನೇಹಿತರೆ ಹಂಡ್ರೆಡ್ ಪರ್ಸೆಂಟ್ ಸ್ವಂತ ಮನೆ ಕನಸು ನೆರವೇರುತ್ತೆ. ಇಪ್ಪತ್ತೊಂದು ದಿನಗಳ ಕಾಲ ಮಾಡೋದನ್ನು ಮರಿಬೇಡಿ. ಹಾಗೆ ಈಗ ಈಗ ಇನ್ನು ಎರಡನೇ ಪರಿಹಾರ ಅಂದರೆ, ಏನಾದರೂ ವಸ್ತುನ ಖರೀದಿ ಮಾಡಬೇಕು, ಆಭರಣ ಖರೀದಿ ಮಾಡಬೇಕು, ಕಾರನ್ನು ಖರೀದಿ ಮಾಡಬೇಕು, ಮಕ್ಕಳಿಗೆ ಉದ್ಯೋಗ ಆಗಬೇಕು, ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ವಿದೇಶ ಪ್ರಯಾಣ ಆಗಬೇಕು, ಏನೇ ನಿಮ್ಮ ಆಸೆ ಕನಸಿರಬಹುದು. ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ಆಸೆ ಕನಸಿದೆ ಇದ್ದೇ ಇರುತ್ತೆ. ಏನೇ ನಿಮ್ಮದು ಆಸೆ ಕನಸಿದ್ರು ಕೂಡ ಈ ದಿನ ನೀವು ಏನು ಮಾಡಬೇಕು ಅಂತ ಅಂದರೆ, ಸೋಮವಾರ, ಬುಧವಾರ ಹಾಗೆ ಶನಿವಾರ ನಾನು ತಿಳಿಸ್ಕೊಟ್ಟಿರೋ ಈ ಮೂರು ದಿನಗಳಲ್ಲಿ ನೀವು ಏನು ಮಾಡಬೇಕು ಅಂತ ಅಂದರೆ, ಮನೆಯಿಂದ ಬರಬೇಕಾದ್ರೆ ಸ್ನೇಹಿತರೆ ಸ್ವಲ್ಪ ಸಕ್ಕರೆಯನ್ನು ತೆಗೆದುಕೊಳ್ಳಬೇಕು. ಈ ಒಂದು ಪರಿಹಾರಕ್ಕೆ ಸಪ್ರೇಟಾಗಿ ಸಕ್ಕರೆಯನ್ನು ತನ್ನಿ. ಮನೆಯಲ್ಲಿರೋ ಸಕ್ಕರೆ ಯೂಸ್ ಮಾಡಿರೋದನ್ನು ತಗೋಬೇಡಿ, ಉಪಯೋಗಿಸಬೇಡಿ. ಸಕ್ಕರೆಯನ್ನು ತಂದು ತಗೊಳ್ಳಿ. ಮತ್ತು ಹಾಗೆ ಅದರ ಜೊತೆಗೆ ಅಕ್ಕಿ ಹಿಟ್ಟನ್ನು ಬೆರೆಸಿ ಸಕ್ಕರೆ ಅಕ್ಕಿ ಹಿಟ್ಟು ಇವೆರಡೂ ಕೂಡ ಮಿಶ್ರಣ ಆಗಬೇಕು. ಇವೆರಡನ್ನೂ ಮಿಶ್ರಣ ಮಾಡಿಕೊಂಡು ಎಲ್ಲಾದರೂ ಇರುವೆಯ ಗೂಡು ಇರುತ್ತೋ ನೋಡಿ. ಇರುವೆ ಗೂಡು ಎಲ್ಲೇ ಇರಲಿ ನಿಮ್ಮ ಸುತ್ತಮುತ್ತ ಅಥವಾ ದೇವಾಲಯದ ಹತ್ರ ಎಲ್ಲಾದರೂ ಖಾಲಿ ಇರೋ ಜಾಗದಲ್ಲಿ ಚೆನ್ನಾಗಿ ಮಣ್ಣು ತೋಡಿ ಒಂದು ಉತ್ತರ ಉತ್ತದ ರೀತಿಯಲ್ಲಿ ಇರುವೆಗಳು ಅದನ್ನು ಕಟ್ಕೊಂಡಿರುತ್ತೆ. ಅಂತಹ ಒಂದು ಜಾಗನ ನೋಡ್ಕೊಳ್ಳಿ. ಇರುವೆ ಚೆನ್ನಾಗಿ ಓಡಾಡ್ತಾ ಇರಬೇಕು. ಕಪ್ಪು ಇರುವೆ ಅಲ್ಲಿ ತೆಗೆದುಕೊಂಡು ಹೋಗಿ ಆ ಒಂದು ಬೆಲ್ಲ ಇದು ಸಕ್ಕರೆ ಅಕ್ಕಿ ಹಿಟ್ಟು ಎರಡನ್ನೂ ಕೂಡ ಅಲ್ಲಿ ಹಾಕಬೇಕಾಗುತ್ತೆ. ಈ ರೀತಿ ನೀವು ಸಕ್ಕರೆ ಅಕ್ಕಿ ಹಿಟ್ಟನ್ನು ಸುಮಾರು ಒಂದು ಐದರಿಂದ ಒಂಬತ್ತು ಸತಿನಾದರೂ ನೀವು ಹಾಕಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಮತ್ತು ನೀವು ಅಂದುಕೊಂಡದ್ದೆಲ್ಲ ಆಗುತ್ತೆ. ನೀವು ಶೇಖರಣೆ ಮಾಡಿಕೊಳ್ಳಬೇಕು, ಪಡೆದುಕೊಳ್ಳಬೇಕು ಅಂತಂದರೆ ಖಂಡಿತವಾಗಿ ಇರುವೆಗಳಿಗೆ ಈ ರೀತಿ ತಿನ್ನಿಸೋದ್ರಿಂದ ನೀವು ಅಂದುಕೊಂಡಿರೋದು ನಿಮ್ಮ ಮನೆ ಸೇರುತ್ತೆ. ಇರುವೆಗಳು ಯಾವುದೇ ರೀತಿಯ ಆಹಾರ ಆಹಾರಗಳ ಶೇಖರಣೆ ಮಾಡಿ ಇಟ್ಕೋತಾರೆ, ಅದೇ ರೀತಿ ನಿಮ್ಮ ಆಸೆ ಕನಸು ಏನಿರುತ್ತೆ ಅದು ನೆರವೇರುತ್ತೆ. ಇದನ್ನು ಶೇಖರಿಸಿಕೊಳ್ಳುವಂತಹ ಶಕ್ತಿ ನಿಮ್ಮನ್ನಾಗುತ್ತೆ ಅಂತಾನೆ ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ ಸ್ನೇಹಿತರೆ. ಈ ಪರಿಹಾರ ಮಾಡಿಕೊಂಡು ನಂತರ ಜೀವನದಲ್ಲಿ ಹಿಂದೆ ತಿರುಗಿ ನೋಡೋದಿಲ್ಲ. ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾಗಿ ಇರುತ್ತೆ. ನೀವು ಆಸೆ ಪಟ್ಟಂತಹ ಮನೆ, ಸೈಟು, ಕಾರು ಏನೇ ಆಗಿರ್ಬೋದು, ನಿಮ್ಮ ಆಸೆ ಕನಸು ಯಾವುದೇ ಇರಬಹುದು, ಅದೆಲ್ಲವೂ ಕೂಡ ನೆರವೇರುತ್ತೆ. ಸ್ವಂತ ಮನೆಗೆ ನೀವು ಇಪ್ಪತ್ತೊಂದು ದಿನಗಳ ಕಾಲ ಪರಿಹಾರ ಮಾಡಿಕೊಳ್ಳಬೇಕು. ಹಾಗೆಯೇ ಒಂದು ಪರಿಹಾರವನ್ನು ಇಷ್ಟಾರ್ಥ ಸಿದ್ಧಿಗಾಗಿ ಒಂಬತ್ತು ಅಥವಾ ಐದು ಅಥವಾ ಇವೆರಡೂ ದಿನದಲ್ಲಿ ಎಷ್ಟು ದಿನವಾದರೂ ನೀವು ಮಾಡಿಕೊಳ್ಳಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋತಾ ಬನ್ನಿ, ಖಂಡಿತ ಅದು ನಿಮಗೆ ಫಲವನ್ನು ಕೊಡುತ್ತೆ. ಅದೇನಾದರೂ ನಿಮಗೆ ಲೇಟ್ ಆಗ್ತಾ ಇದೆ ಇಲ್ಲ ಅಂದರೆ ಮತ್ತೆ ಮತ್ತೆ ಮಾಡಿಕೊಳ್ಳಬಹುದು. ಇಷ್ಟು ಸತಿ ಅಂತ ನೀವು ಮಾಡಿ ಮುಗಿಸಬೇಕು ಅಂತ ಏನಿಲ್ಲ, ಮತ್ತೆ ಮತ್ತೆ ಮಾಡಿಕೊಳ್ಳಿ. ಬೆಸ ಸಂಖ್ಯೆಯಲ್ಲಿ ಮಾಡ್ಕೋತಾ ಹೋಗಿ. ಬೆಸ ಸಂಖ್ಯೆಯಲ್ಲಿ ಮಾಡ್ಕೋತಾ ಹೋದರೆ ತುಂಬಾ ಒಳಿತನ್ನು ಕಾಣ್ತೀರಾ. ಶೀಘ್ರದಲ್ಲಿ ನಿಮ್ಮ ಆಸೆ ಕನಸುಗಳು ನೆರವೇರುತ್ತೆ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಈ ಎರಡು ಅದ್ಭುತ ಪರಿಹಾರಗಳನ್ನು ನೀವು ಮಾಡಿಕೊಂಡು ನೋಡಿ, ಖಂಡಿತವಾಗೂ ಸ್ನೇಹಿತರೆ ನೀವು ಅಂದುಕೊಂಡಿದ್ದೆಲ್ಲವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ಐಶ್ವರ್ಯ ಪ ಪಡ್ತೀರಾ ಅಂದರೆ ಆ ಐಶ್ವರ್ಯ ಎಲ್ಲ ಬ ಸೇರುತ್ತೆ ನಿಮಗೆ. ಆವಾಗ ನೀವೇ ಆಶ್ಚರ್ಯ ಪಡ್ತೀರಾ, ನಿಮಗೆ ಇಷ್ಟು ಬೇಗ ನಮ್ಮ ಕೈಯಲ್ಲಿ ಸ್ವಂತ ಮನೆ ಇದೆಯಾ, ಇಷ್ಟು ಬೇಗ ನಮ್ಮ ಕೈಯಲ್ಲಿ ಕಾರು ಇದೆ, ಜ್ಯುವೆಲರಿ ಇದೆ, ಲೈಫ್ ಹೆಂಗೆ ಚೇಂಜ್ ಆಯಿತು ಅಂತ ಹೇಳಿ ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಈ ಪರಿಹಾರ ಮಾಡಿಕೊಂಡ ನಂತರ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ, ಅದೃಷ್ಟ ಕೂಡ ಬದಲಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಒಂದು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಬಾಯ್ ಆಲ್ ಫ್ರೆಂಡ್ಸ್.